ನನ್ ಡವ್ವು ಕಣಮ್ಮವಳು.
ಜಾಡ್ಸೋದು ಬಿಡ್ತೀನಿ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ಎಕ್ಸಾಮ್ ಐತೆ, ಮೇನ್ ಎಕ್ಸಾಮು ಮೂರನೇ ಸೆಮ್ದು. ನೆನ್ನೆ ಓದ್ತೀನಿ ಅಂತ ಕುತ್ಕೊಂಡು ಬ್ಯಾಗ್ ತಗೋ ಹೋಗಿದ್ದೆ, ಆದರೆ ಏನೂ ಓದ್ನಿಲ್ಲ. ಐದು ನಿಮಿಷ ಓದಿದ್ರೆ ಹತ್ತು ನಿಮಿಷ ಫೋನ್ ಯೂಸ್ ಮಾಡ್ತೀನಿ, ಹತ್ತು ನಿಮಿಷ ಓದಿದ್ರೆ ಇಪ್ಪತ್ತು ನಿಮಿಷ ಫೋನ್ ಯೂಸ್ ಮಾಡ್ತೀನಿ ಗೈಸ್. ಹಿಂಗಾಯಿತು. ಆಮೇಲೆ ಅರ್ಧ ಗಂಟೆ ಅಷ್ಟೆಲ್ಲ ಓದ್ಬಿಟ್ಟು ಮನಿಕೋಗ್ಬಿಟ್ಟು ಅಷ್ಟೇ ಗೈಸ್, ಕರೆಕ್ಟಾಗಿ ಓದ್ನೂ ಇಲ್ಲ. ಇವಾಗ ಏಳು ಗಂಟೆ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕು, ಏನೂ ಓದಿಲ್ಲ, ಬಟ್ ಆದರೂ ಪಾಸ್ ಐತ್ನಿ ಅನ್ನೋ ನಂಬಿಕೆ ಐತೆ ಗೈಸ್. ಇದು ಯಾವ ಮಟ್ಟಕ್ಕೆ ಶಾಕ್ ಐತಂದ್ರೆ ಈ ಮೀಮ್ ಹಾಕ್ಬೇಕು ಇದಕ್ಕೆ. ಶಶಿಕಲಾ ಮೇಮ್ ಏನ್ ಮಾಡಿದ್ಯಾ? ಮಾ ಮಾ ಬಿರಿಯಾನಿ ಹೇಳು, ಏನ್ ಅಡ್ಗೆ ಮಾಡಿದ್ಯಾ ಅಂತ.
ಬಿರಿಯಾನಿ, ಚಿತ್ರಾನ್ನ,
ತೂ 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 ಬಿಡ್ತು ಬಿಡ್ತು ಅಂತ ಯಾಕೆ ಹೇಳ್ದಿದ್ಯಾ?
ಸ್ವಾಮಿ
ಗೈಸ್, ನಮ್ಮಪ್ಪ ಸ್ವಾಮಿಗಳಾಗವ್ರೆ, ನಿಮ್ಗೆ ಗೊತ್ತು. ಬಿರಿಯಾನಿ ಮಾಡಳಂತೆ ನಮ್ಮವ್ವ. ಯಪ್ಪ ಎಂತ ಮಾತಾಡ್ತೀಯಮ್ಮ.
ಐನೂರು ರೂಪಾಯಿ ಕೊಡ್ಲಿ, ಚಪ್ಪಲಿ ತಗೋಬೇಕು.
ಏನ
ಮೈಸೂರಿಗೆ ಹೋಯ್ತಾವೆ ಚಪ್ಪಲಿನ. ನಾಳೆನ ಚಪ್ಪಲಿ ಐನೂರು.
ಎಂಟು ಸಾವಿರ ಕೊಟ್ಟಿಲ್ವಾ? ಈ ಸೀರೆ ಸೀರೆ ತಗೊಳ ಹೋಯ್ತಿದೆಯಾ?
ಹಾಂ ಹಾಂ ಎಕ್ಸಾಮು ಎಷ್ಟೊತ್ಕ
ನಾನು ಬತ್ನಿ, ಎಕ್ಸಾಮ್ ಬರ್ದ್ಬಿಟ್ಟು ಬತ್ನಿ. ಫೋನ್ ಮಾಡಿ ನಂಗೆ, ನಿಜ ಬತ್ನಿ ನಾನುವೇ.
ಎಷ್ಟೊತ್ಕಾಗ್ದಲೆ?
ಒಂದು ಹನ್ನೆರಡು ಗಂಟೆ ಹಂಗೆಲ್ಲ ಮುಗ್ದೋಯ್ತೆ
ಆಯ್ತು,
ಗೈಸ್. ನಮ್ಮ ಅಮ್ಮ ಹಂಗೆ ಸೀರೆ ಕೊಡಿಸ್ತಿದ್ದೀನಿ ಗೈಸ್. ಖುಷಿ ನೋಡಿ ಅವನ್ ಮುಗ್ತಲೆ ಯಾರು.
ಚಪ್ಪಲಿನೂ ಕೊಡಿಸ್ಬೇಕು.
ಹಾ ಸರಿ ಆಯ್ತು, ಕೊಡಿಸ್ತೀನಿ ಬಿಡು. ನಾನೇ ಬಂದ್ರೆ ಕೊಡಿಸ್ತೀನಿ, ಇಲ್ಲ ಕೊಡ್ಸಲ್ಲ
ನಾಯೆಲ್ಲ ಕಚ್ಕೊಂಡವ ಚಪ್ಪಲಿ ಎಲ್ಲ.
ಗೈಸ್. ಇವತ್ತು ನಮ್ಮಮ್ಮಂಗೆ ಸ್ಯಾರಿ ಕೊಡಿಸ್ತವನಿ. ಅವತ್ತು ನಮ್ಮ ಅಪ್ಪಂಗೆ ಶರ್ಟ್ ಕೊಡ್ಸಿದೆ, ಇವತ್ತು ನಮ್ಮ ಅಮ್ಮಂಗೆ ಸ್ಯಾರಿ ಕೊಡಿಸ್ತಾನೆ ಗೈಸ್.
ಅದು ಹಾಕ್ಲಿಲ್ಲ, ಅದು ಹಾಕ್ಲಿಲ್ಲ.
ಖುಷಿ ಐತೆ ಐತೆ.
ನಿಮ್ಮ ಅಣ್ಣನ ಬಟ್ಟೆ
ನಮ್ಮ ಅಣ್ಣಂಗ್ ಬಟ್ಟೆ ಗೈಸ್, ನಮ್ಮ ಅಣ್ಣಂಗ್ ಬಟ್ಟೆ ನಾಳೆ ನಾಳಿದ್ರಲ್ಲಿ ನಮ್ಮ ಅಣ್ಣಂಗ್ ಬಟ್ಟೆ ಕೊಡಿಸ್ತೀನಿ ಗೈಸ್. ಇದು ಇನ್ನೂ ಖುಷಿ ಐತೆ ಐತೆ ಗೈಸ್.
ಈ ಫೋಟೋ ಯಾತಕ್ಕೆ ನಿಲ್ಸಿದೆ ಇಲ್ಲಿ?
ಫೋಟೋ ನನ್ ಡವ್ವು ಕಣಮ್ಮವಳು, ನಿಜ ಡವ್ವು, ನನ್ ಡವ್ವು
ಜಾಡ್ಸೋದು ಬಿಡ್ತೀನಿ, ಕಿತ್ತೋದ್ ಮುದವಿ. ಮರ್ಯದಿಂದ ಆಫ್ ಮಾಡ್ಬಿಟ್ರೆ ಸರಿ, ಡಿಲೀಟ್ ಮಾಡ್ಬಿಟ್ರೆ ಸರಿ.
ಚೆನ್ನಾಗಿದ್ದಾಳ ಗೈಸ್. ನನ್ ಡವ್ ಫೋಟೋ ಹಾಕಿರೋದಕ್ಕೆ ನಮ್ಮವ್ವ ಜಾಡ್ಸ್.
ಐದು ಎತ್ಕೊಂಡಂಗೋಳ ಐದು ಮಕ್ಳು ತಾಯಿನಂಗ.
ಇದು ಯಾಕಮ್ಮ ಬ್ಯಾಡವಾ ಹಂಗ್ರೆ
ಥೂ, ಆಫ್ ಮಾಡು, ನಂಗೆ ನೋಡೋಕ್ಕಾಗಲ್ಲ ಕಣ್ ಸರತು.
ಗೈಸ್? ಈ ಫೋಟೋ ಹಾಕಿರೋದಕ್ಕೆ ನಮ್ಮವ್ವ ಹಿಂಗೆ ಆಡ್ತಾ ಇರೋದು. ಈ ಫೋಟೋ ಡಿಲೀಟ್ ಮಾಡ್ಬಿಡ್ನ ಗೈಸ್ ನಾನು.
ಮಾಡಿದ್ರೆ ಸರಿ ಸರತು, ನಂಗೆ ನೋಡೋಕ್ಕಾಗಲ್ಲ ಕಣ್ ಸರತು.
ಮೋ ಇದು
ಅದ ಆಫ್ ಮಾಡು.
ಯಾಕಮ್ಮ ಏನಕ್ಕೆ ನೋಡಕ್ಕಾಗಲ್ಲ ಹೇಳು? ಏನಕ್ಕೆ ನೋಡಕ್ಕಾಗಲ್ಲ?
ನೋಡ್ದವ್ರು ಏನಂದರು?
ಅದು ಒಂದು ಎ ಐ ಪಿಕ್ಚರ್ ಅದು, ಅಂದ್ರೆ ಎ ಐ ಜನರೇಟೆಡ್ ಪಿಕ್ಚರ್ ಅದು. ಗೊತ್ತಿಲ್ಲ ನಿಂಗೆ, ನಿನ್ ಪೆದ್ದಿ, ನಿಂಗೆ ಅಷ್ಟು ಗೊತ್ತಾಗಲ್ಲ. A I generated pic guys ಅದು ಅಷ್ಟೇ. ತೆಗ್ದಾಕ್ಲ ಬೇಡವಾ? ಕಮೆಂಟ್ ಮಾಡಿ ಗೈಸ್. ಗೈಸ್ ನಾನು ಎಕ್ಸಾಮ್ ಬರೆಯಕ್ಕೆ ಹೋಯ್ತವನಿ, ಅದಕ್ಕೆ ನಮ್ಮ ಜ್ಞಾನವಿಯವರು ನಂಗೆ ಆಲ್ the best ಹೇಳ್ತವ್ರೆ. ಹೇಳ್ಬಿಡು ಚಿನ್ನ, ಆಲ್ the best ಹೇಳ್ಬಿಡು, ಆಲ್ the best ಅಂತ ಹೇಳ್ತವಳೆ.
ಏನ? ಬಾ.
ಏ ಆಲ್ the best ಹೇಳ.
ಹಾ ಹೇಳ್ಬಿಡು, ಗೊಂಬೆ ಬೇಕು ಅಂದ್ರೆ ಹೇಳ್ಬಿಡು, ಹೇಳ್ಬಿಡು.
ಹಾ, ಆಲ್ the best ಹೇಳು ಗೈಸ್. ನಮ್ಮ ಜ್ಞಾನ ಏನ ಆಲ್ the best ಹೇಳು.
ನೋಡ್ಕೊಂಡ್ ಹೇಳು, camera ಕ್ಯಾಮ್ರಾ ನೋಡ್ಕೊಂಡ್ ಹೇಳು, ಇಲ್ಲಿ ನೋಡ್ಕೊಂಡ್ ಹೇಳು, ಇಲ್ಲಿ ಇಲ್ಲಿ.
ಈ ಆಲ್ the best ಹೇಳು ಮುದವಿ ವೈದ್ಯ, ನಾನು ಬರೀಬೇಕು ಎಕ್ಸಾಮು.
ಹಾ ಹೇಳು, ಆಲ್ the best ಅನ್ಬಿಡು.
ಆ ಗಂಟ್ಲೆ ಕಟ್ಕೊ ಕೂತದ ಅದಕ್ಕೆ ಕಿರಣಕ್ ಹೋಯ್ತಾ ಇಲ್ಲ.
ಗೈಸ್ ನಮ್ಮ ಜ್ಞಾನ ಗಂಟ್ಲು ಕೆಟ್ಕೊಬಿಟ್ಟಿದೆ. ಹೇಳ್ಬಿಡು ಸೀನು ಹೊಂಟೈತ್ನೇ.
ಇಲ್ಲಿ ಈ ಕಡೆ ನೋಡು, ಇಲ್ಲಿ ಇಲ್ಲಿ ಇಲ್ಲಿ.
ಇವಳು ಎವ್ರಿ ಓವರ್ ಆಕ್ಟಿಂಗ್. ಇಷ್ಟೊತ್ತು ಗಂಟೆ ಆಲ್ the best ಚಿಕ್ಕಪ್ಪ, ಆಲ್ the best ಚಿಕ್ಕಪ್ಪ ಅಂತ ಬಡ್ಕತ್ತಿದ್ಲು, ಇವಾಗ ಹಿಂಗ್ ಆಡ್ತಾ ಇರೋದು.
ಏನು ಓದೇ ಇಲ್ವಲ್ಲ, ಏನ್ ಬರೀತೀಯ ಚಿಕ್ಕಪ್ಪ ಅಂತ ಹೇಳ್ಬಿಡು, ಹೇಳ್ಬಿಡು, ಇದೊಂದ್ ಡೈಲಾಗ್ ಕೇಳ್ಬಿಡು. ಏನು ಓದೇ ಇಲ್ವಲ್ಲ ಚಿಕ್ಕಪ್ಪ, ಏನ್ ಬರೀತೀಯನು ಹೇಳು. ಆ.
ಇವಳು ಎವ್ರಿ ಡೌರಾಣಿ ಗೈಸ್, ಫೋನ್ ಐತೆ ಅಂತಾನೆ ಏನು ಮಾತಾಡಲ್ಲ. ಗೈಸ್ ಕಾಲೇಜಿಗೆ ಬಂದವನಿ, ಎಕ್ಸಾಮ್ ಐತೆ ಒಂಬತ್ತುವರೆಗೆ, ಇವಾಗ ಎಂಟೂವರೆ, ಇನ್ನೊಂದು ಗಂಟೆಲಿ ಓದ್ಕೋಬೇಕು ನೀಟಾಗಿ. ಒಂದು ಗಂಟೆಲಿ ಓದಿ ಪಾಸ್ ಮಾಡ್ಬೇಕು ಗೈಸ್ ಅಷ್ಟೇ. ಗೈಸ್ ಎಕ್ಸಾಮ್ ಬರ್ದಾಯ್ತು, ಮಾರ್ಕ್ಸ್ ಕಾರ್ಡಿನಲ್ಲಿ ಸೊನ್ನೆ ಆಗಿ ಕಾಣಿಸೋದು ಪಕ್ಕ ಗೈಸ್. ಆದರೂ ನಾನು ಓದಿದ್ದು ಒಂದೇ ಕ್ವಶನು, ಇಲ್ಲಿರೋದು ಒಂದು ಇಪ್ಪತ್ತ್ ಮೂವತ್ತು ಕ್ವಶನ್ ಏನೋ ಅವ. ಇದರಲ್ಲಿ ಓದಿರೋ ಮೊದಲನೇ ಕ್ವಶನ್ ಬಂದಿತ್ತು, ಅದೊಂದು ಪರ್ಫೆಕ್ಟಾಗಿ ಆನ್ಸರ್ ಬರ್ದವನಿ. ಇನ್ನು ಮಿಕ್ಕಿದ ಕ್ವಶನ್ಗೆಲ್ಲ ಅದದೇ ಆನ್ಸರ್ ಅದದೇ ಆನ್ಸರ್ ರಿಪೀಟ್ ಮಾಡಿ ಎಲ್ಲಕ್ಕೂ ಬರ್ದವನಿ.
ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್.
ಸೊ ಮಾರ್ಕ್ಸ್ ಕೊಟ್ಟರೆ ದೇವ್ರು ಅವರು ಕೊಟ್ಟವರು ಅಷ್ಟೇ ಗೈಸ್. ಗೈಸ್ ಇವಾಗ ನಮ್ಮ ಅಮ್ಮಂಗೆ ಸೀರೆ ತಗೊಡಕ್ ಹೋಗ್ಬೇಕು ಗೈಸ್. ನಮ್ಮಮ್ಮ ಮೈಸೂರಲ್ಲಿ ಅವರೇ, ನಾನು ಇಲ್ಲಿ ಕಾಲೇಜಿಂದ ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಸೀರೆ ತಗೊಡ್ಬೇಕು ಗೈಸ್. ನಮ್ಮಮ್ಮ ನಾನು ಬರೋ ಗಂಟನೂ ಸೀರೆ ತಗೋಬೇಡ ಅಂತ ಹೇಳೋನಿ, ಸೊ ನಮ್ಮಮ್ಮನೂ ತಗೊಂಡಿಲ್ಲ. ಅಲ್ಲಿ ಹೋಗ್ಬಿಟ್ಟು ನಮ್ಮಮ್ಮಂಗೆ ಒಂದು ಒಳ್ಳೆ ಸೀರೆ ಕೊಡಿಸ್ಬೇಕು. ಸಿಕ್ಕಾಪಟ್ಟೆ ಖುಷಿ ಐತೈತೆ ನಂಗಂತೂ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಐತದೆ. ನಮ್ಮಮ್ಮಂಗೆ ಸೀರೆ ಕೊಡ್ಸೋ ಅಷ್ಟು ದೊಡ್ಡವನು ಯಾವಾಗ ಆದ್ನೋ ಗೈಸ್. ನಮ್ಮಮ್ಮ ಅವರು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಬಂದ್ಬಿಟ್ಟು ಒಂದು ಗಂಟೆ ಗಂಟೆ ಕಾದವ್ರೆ ಪಾಪ, ನಾನು ಬರಲಿ ಅಂತ, ನಾನು ಸ್ಯಾರಿ ಸೆಲೆಕ್ಟ್ ಮಾಡಬೇಕು ಅಂತ. ಛೇ ಪಾಪ ನಮ್ಮವ್ವ. ಗೈಸ್ ನಮ್ಮ ಅವ್ವಂಗೆ ಸೀರೆ ತಗೊಂಡಾಯ್ತು. ಅಮ್ಮ how you feeling ಸೀರೆ ಗಿವಿಂಗ್ ಸೀರೆ ತಗೊಂಡಿದ್ದಕ್ಕೆ?
ನನ್ಗೆ ಗೊತ್ತಿಲ್ಲ ಇಂಗ್ಲೀಷು.
ಹಂಗಂದ್ರೆ ಹೆಂಗ್ ಅನ್ಸ್ತೈತ್ ನಿಂಗೆ? ಒಬ್ಬ ಮಗ ಸೀರೆ ತಗೊಟ್ಟವನೇ ಇಷ್ಟು ಖುಷಿ ಪಡ್ಬೇಕು, ರೋಡಲ್ಲೆಲ್ಲ ಹೊಡ್ದಾಡ್ಕ ಕುಣ್ದಾಡ್ಕ ಹೋಗ್ಬೇಕು ನೀನು.
ಹುಚ್ಚು ಒಂಥರ.
ಖುಷಿ ಆಯ್ತಾ?
ಖುಷಿ, ತುಂಬಾ ಖುಷಿ ಐತಿ ಕಣ್ಣ, ಖುಷಿ, ತುಂಬಾ ಖುಷಿ ಐತಿ ಕಣ್ಣ.
ಗೈಸ್ ನಮ್ಮ ಅಮ್ಮನ ಮುಖದಲ್ಲಿ ನಗು ನೋಡಿ ಗೈಸ್, ಸೀರೆ ಕೊಡ್ಸಿರೋದಕ್ಕೆ ಮಗ. ನೀವು ಇದೇ ತರ ಕೊಡ್ಸಿ ಗೈಸ್, ನಿಮ್ಮಮ್ಮನೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಗೈಸ್.
ಏಯ್ ಓದ್ತಿದ್ದು ನೋಡಿ ಸರತು.
ಇದೆಲ್ಲ ಸಣ್ಣ ಸಣ್ಣದು ಅನ್ಕೊಳ್ಳಿ ಸೀರೆ ಕೊಡ್ಸೋದು ಇವೆಲ್ಲ, ಆದ್ರೆ ನಮ್ಮವ್ವ ಆ ಸೀರೆ ಅಂಗಡಿ ಪೂರ್ತಿ ಬರೀ ನಗಾಡ್ಕೊಂಡೇ ಬಂದವ್ರೆ ಅನ್ಕೊಳ್ಳಿ. ನನ್ನ ಮಗ ಸೀರೆ ಕೊಡ್ಸೋನೆ ಅನ್ನೋ ಖುಷಿಗೆ ಆ ಸೀರೆ ಅಂಗಡಿ ಪೂರ್ತಿ ಬರೀ ನಗಾಡ್ಕೊಂಡೇ ಇದ್ರು ಅನ್ಕೊಳ್ಳಿ ಗೈಸ್. ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಹಿಂಗೆ ಅಪ್ಪ ಅಮ್ಮನ ಮುಖದಲ್ಲಿ ನಗು ತೋರ್ಸಿದ್ರೆ ನಿಜವಾಗ್ಲೂ.
ಸರತು ರಾಗಿ ಮಿಲ್ ಮಾಡಿಸ್ಕೊಬ್ರಗು.
ಹಾ ಏನಕ್ಕ ವಿಡಿಯೋ ಎಡಿಟ್ ಮಾಡ್ಬೇಕು, ನಾವು ಒಂದು ಚೂರು ಅಲ್ಲಾಡಲ್ಲ ಶಶಿಕಲಾ.
ರಾಗಿ ಮಿಲ್ಲ ಅಲ್ಲಾಡಲ್ಲ ಸರಿ.
ಖುಷಿ ಆಯ್ತಾಯ್ತಾ?
ಮೂರ್ ಗಂಟೆಗೆ ಬಂದಿಲ್ಲ.
ಹಾ, ಎಡಿಟ್ ಮಾಡ್ತಿದ್ದೆ.
ಖುಷಿ ಅಂದ್ರೆ ಸಖತ್ ಖುಷಿ ಆಯ್ತು, ಸಖತ್ ಖುಷಿ ಆಯ್ತು ನಿಜ.
ಹ್ಮ್ ಹ್ಮ್ ನಿಜ?
ನಿಮ್ಮ ಅಪ್ಪನೂ ನಂಗೆ ಯಾವಾಗಲೂ ಸೀರೆ ತಕೊಟ್ಟಿತ್ತಲ್ಲ, ಹತ್ತು ಸಾವಿರ ರೂಪಾಯಿ ಸೀರೆ.
ಹಾ,
ಆದ್ರೆ ಚಿನ್ನದ ಮಗ ನೀನ್ ತಕೊಟ್ಟ.
ಡವ್ ಮಾಡಬೇಡ ಶಶಿಕಲಾ.
ನಿಜ ಚಿನ್ನ.
ಇನ್ನೊಂದ್ಸತಿ ಮಾಡು. ಫಸ್ಟ್ ಟೈಮ್ ಮುತ್ಕೊಟ್ಟಿರೋದು ನಮ್ಮ ಅಮ್ಮನಾಡೆ, ಇದೆ ಫಸ್ಟ್ ಟೈಮ್ ಮುತ್ಕೊಟ್ಟಿರೋದು ನಮ್ಮವ್ವ. ಅಯ್ಯೋ, ಖುಷಿ ಆಗ್ಬಿಟ್ಟವಳೆ ಗೈಸ್ ನಮ್ಮಮ್ಮ ಸೀರೆಗೆ. ನೀವು ಈ ತರ ಒಂದು ಸೀರೆ ಕೊಡ್ಸಿ ಗೈಸ್, ನಿಮ್ಮಮ್ಮ ಸಿಕ್ಕಾಪಟ್ಟೆ.
ಸೀರೆ ಮುಖ್ಯನಲ್ಲ ಸರತು, ನೀನು ಸೀರೆ ಕೊಡಿಸ್ತೆ ಅಂತ ನನಗೆ ಖುಷಿ ಐತೆ ಇಲ್ಲ.
ಮತ್ತೆ
ಸೀರೆ ಕೊಡಿಸ್ತಂತೆ ಧರ್ಮ ಕೊಡ್ಸಲ್ಲ, ಎಲ್ಲಾರು ಮಕ್ಳು ಮಾಡೋದ್ನೇ ನೀನ್ ಮಾಡಿದೆ.
ಹ್ಮ್
ಆದ್ರೆ ಒಳ್ಳೆ ಬುದ್ಧಿ ಕಲಿಬೇಕು ಮಕ್ಳು, ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು.
ಹಾ
ಅದು ನನಗೆ ಖುಷಿ ಐತೆ ಇರೋದು, ನನ್ ಮಗ ಒಳ್ಳೆ ಬುದ್ಧಿ ಕಲ್ತೋನೆ ಅಂತ.
ಗೈಸ್, ನೀವು ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನು ಇದೇ ತರ ಬುದ್ಧಿ.
ಒಳ್ಳೆ ಬುದ್ಧಿ ಕಲಿಬೇಕು ಮಕ್ಳು.
ಆದ್ರೆ ನನ್ ಬುದ್ಧಿ ಕಲೀರಿ ಅಂತ ಹೇಳಲ್ಲ, ನೀವು ನಿಮ್ಮ ತನದಲ್ಲಿ ನೀವೇನಿದ್ದೀರಾ ಅದೇ ಗೈಸ್ ಒಳ್ಳೇದು. ನನ್ನ ಅಂತರಾಗಿ ಅಂತ ಯಾವತ್ತೂ ಹೇಳಲ್ಲ. ನೀವೇನಿದ್ದೀರಾ ನಿಮ್ಗೆ ನೀವು ನೀವು ಒಳ್ಳೆಯವರಾಗಿದ್ರೆ ಸಾಕು ಗೈಸ್, ಅವಾಗ ಆಟೋಮೆಟಿಕ್ ಆಗಿ ಅಪ್ಪ ಅಮ್ಮಂಗೆ ಒಳ್ಳೆಯವರು ಅಂತ ಅನ್ಸೆ ಅನ್ಸ್ತೀರ ಅಷ್ಟೇ.
ಅದು ಸೀರೆ ನೀನ್ ತಕೊಡೋದು ತಕೊಡೋದೇನು ಹೆಚ್ಚಳ ಅಂತ ನಾನು ಹೇಳ್ತಾ ಇಲ್ಲ ಸರತು.
ಹಾ
ಎಲ್ರ ಮಕ್ಳು ಮಾಡೋದ್ನೇ ನೀನು ಮಾಡಿದೆ. ಆದ್ರೆ ಒಳ್ಳೆ ಬುದ್ಧಿ ಕಲಿಬೇಕು ಅಂತ ಅಷ್ಟೇ ನಾನು ಹೇಳೋದು. ಅದು ನನ್ಗಿಷ್ಟ ಆಯ್ತು. ನೀನ್ ಒಳ್ಳೆ ಗುಣ, ಜನ ಮಾತಾಡ್ಸೋ ರೀತಿ, ಜನಗಳ ಜೊತೆ ನಡ್ಕೊಳ್ಳೋ ರೀತಿ, ಅದ್ ನನ್ಗಿಷ್ಟ.
ಹ್ಮ್ ಹಾ ಗೈಸ್, ಜನಗಳ ಜೊತೆ ನಡ್ಕೊಳ್ಳೋ ರೀತಿ ನಮ್ಮ ಅಪ್ಪನ್ ನೋಡ್ ಕಲ್ತಿರೋದು ಗೈಸ್.
ಅದಕ್ಕೆ
ನಮ್ಮಪ್ಪ ಬೇರೆ ತರ ಟ್ರೀಟ್ ಮಾಡ್ತಾರೆ, ನಮ್ಮ ಅಪ್ಪನ ಬಗ್ಗೆ ಊರಲ್ಲಿ ಬೇರೆ ತರ ನೇಮ್ ಐತೆ ಗೈಸ್. ನಾನು ಈ ತರ ಹಿಂಗ್ ಆಡ್ತಾ ಇರ್ಬೋದು, ಬಟ್ ನಮ್ಮ ಅಪ್ಪಂಗೆ ನಮ್ಮ ಸುತ್ತಮುತ್ತ ಹಳ್ಳಿ ಕಡೆ ಎಲ್ಲ ಸಿಕ್ಕಾಪಟ್ಟೆ ನೇಮ್ ಐತೆ. ಇದು ಜಮದಿಂದ ಹೇಳ್ಕತಾ ಇಲ್ಲ, ಆಕ್ಚುಯಲ್ ಫ್ಯಾಕ್ಟು ಹೆಮ್ಮೆಯಿಂದ ಹೇಳ್ಕತವನಿ ನಾನು.
ಹೆಮ್ಮೆಯಿಂದ
ನಮ್ಮಪ್ಪ ದೇವರಂತ ಮನುಷ್ಯ ಗೈಸ್, ದೇವರಂತ ಮನುಷ್ಯ ಗೈಸ್, ನಿಜ. ಅದಂತೂ ಸಾವಿರಕ್ಕೆ ಕೋಟಿ ಪರ್ಸೆಂಟ್ ನಿಜ. ನಾನು ಹೇಳ್ತಿದ್ದೀನಿ ಅಂತ ನಂಬಕ್ ಹೋಗ್ಬೇಡಿ. ನಮ್ಮೂರ್ ಬಂದು ಅಕ್ಕಪಕ್ಕ ನಾಲ್ಕು ಜನರನ್ನ ಕೇಳಿ ಬೇಕಿದ್ರೆ ವಿಚಾರಿಸಿ. ನಮ್ಮಪ್ಪ ಗ್ರೇಟ್ ಗೈಸ್, ಹೆಮ್ಮೆ ಆಯ್ತದೆ.
ಆಯ್ತು. ಅಲ್ಲೂ ಒಂದ್ ಸ್ವಿಚ್ ಬೋರ್ಡ್ ಅದಲ್ಲ, ಅದಕ್ಲೆ
ಅದ್ ಮಾರಾಕ್ತೀನಿ ಸುಸ್ಬೋಡ
ವಾಪಸ್ ಕಳಲ್ವಂತ.
ವಾಪಸ್ ಕತಾರೆ ಬೇಕಾ
ವಾಪಸ್ ಕಳ್ದವ್ರ ಮದ್ ಮನೆ ಮಾಡ್ಬಿಡು, ಮಧ್ಯೆ ಮನೆಗ್ ಬೇಕಾಯ್ತಲ್ಲ ಟಿವಿಗ.
ಟಿವಿಗೆ ಯಾಕೆ?
ಅದು ಲೋಕಲ್ ಅಂಗಡಿ ತಕೊಂಡಿರೋದು, ಕಮ್ಮಿದು ಬರೀ ನೂರು ರೂಪಾಯಿದು ಅದು ಅಲ್ಲಿ ಹಾಕಿರೋದು.
ಹಾ, ಇದು ಲೋಕಲೇ ಕಣಮ್ಮ ಅಂತಂದಿರೋದ್ವಿ,
ಮುನ್ನೂರ ಐವತ್ತು ಒಂದಿಲ್ಲ ಸರ್ ಅದು.
ಅದು ಲೋಕಲೇ.
ಮುನ್ನೂರ ಐವತ್ತು ರೂಪಾಯಿಂದು ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು ಎಲ್ಲಿ
ಆದ್ರೆ ಅದು ಇನ್ನೂರೈವತ್ತು ರೂಪಾಯಿ ಅದ, ಇನ್ನೂರು ರೂಪಾಯಿದು ಮುನ್ನೂರೈವತ್ತು ರೂಪಾಯಿಗೆ ತಗೊಬಂದಿರೋದು. ನಾನು ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಅಷ್ಟೇ.
ಆಯ್ತಾ? ಬಾಕ್ಸ್ ಎಲ್ಲಿ ಮಡಿಕೊಂಡಿದ್ದೆ, ಯಾರಗ್ ಬಕ್ರ ಮಾಡಕ್ ಮಡಿಕೊಂಡಿದ್ದೆ?
ಅದು ಸ್ನೇಕ್ ಪ್ರ್ಯಾಂಕ್ ಮಾಡಕ್ಕೆ ಗೈಸ್. ಅಲ್ಲಿ ಬಾಕ್ಸು.
ರವಿದ್ ಮೇಲೆ ಇರ್ತಿ ಕಕ್ಕೋಗಿ ಏನಾರ ಇವತ್ತು ಕೊಟ್ಬಿಡ್ಬೇಕಾಯ್ತು ನೀನು.
ಹಾ.
ಕಿರ್ಸ್ಕ ಮೈಸೂರಲ್ಲಂತೂ ತುಂಬಿಸ್ಬಿಡೋರು.
ಹೇಗೆ?
ನಿಜ ಅವಳು ಹಸಿ ಎದುರ್ಕೊಳ್ಳಲ್ಲ.
ಅಯ್ಯೋ, ನೆಕ್ಸ್ಟ್ ಯಾರು ಸಿಕ್ಲಿ ಸಿಕ್ಲಿ ಆ, ಜನಗಳಿಗೆಲ್ಲ ಪ್ರ್ಯಾಂಕ್ ಮಾಡವ ಅಂತ ಅವನಿ ಸಿಕ್ತಾಗ ಮಾಡ್ತೀನಿ ಎಲ್ಲಾರ್ಗು. ಗೈಸ್, ನಾನು ಬುಧವಾರ ಮಾಲೆ ಹಾಕಿಸ್ಕೊತವನಿ. ಅಂದ್ರೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿಗೆ ಹೋಯ್ತವನಿ ಗೈಸ್. ಮಾಲೆ ಹಾಕ್ಸ್ಕೊತಿದ್ದೀನಿ ಬುಧವಾರ. ಇವಾಗ ನಮ್ಮ ಅಣ್ಣ ಸುನಿ ಅಣ್ಣ ಅಂತ ಇವರು.
ನಮಸ್ಕಾರ ಸ್ವಾಮಿಗಳೇ.
<laughs> ನಮಸ್ಕಾರ ಸ್ವಾಮಿ. ಇವ್ರು ಮಾಲೆ ಹಾಕ್ಸ್ಕೊಂಡವ್ರೆ ಗೈಸ್. ಇವ್ರ ಜೊತೆ ಈ ವರ್ಷ ಒಳ್ಳೊಳ್ಳೆ ಟ್ರಿಪ್ ಐತೆ ಗೈಸ್. ಧನುಷ್ ಕೋಡಿ ಆ, ಸ್ವಾಮಿಗಳ, ಆಮೇಲೆ ಇಲ್ಲಿ
ಸ್ವಾಮಿಗಳೇ, ಈ ಕಡೆ ಈ ಸಲ ತಮಿಳ್ನಾಡು ಟ್ರಿಪ್ ಸ್ವಾಮಿಗಳೇ.
ಧನುಷ್ ಕೋಡಿನೂ ಐತೆ ಅಲ್ವಾ?
ಹೌದು ಸ್ವಾಮಿಗಳೇ.
ಹಾ, ಸಿಕ್ಕಾಪಟ್ಟೆ ಭಕ್ತಿಯಿಂದ ಮಾತಾಡ್ತವ್ರೆ ಸ್ವಾಮಿ. ರಿಯಲ್ ಕ್ಯಾರೆಕ್ಟರ್ ಇದೆಲ್ಲ. ಇವರು ನಾರ್ಮಲ್ ಆಗಿದ್ದಾಗ ಬೇರೆ ತರ ಮಾತಾಡ್ತಿದ್ರು.
ಏ ಏನ್ರಿ ಸ್ವಾಮಿ, ಸ್ವಾಮಿ ಏನ್ರಿ ಸ್ವಾಮಿ, ಸ್ವಾಮಿ ಶರಣಮಯ್ಯಪ್ಪ, ನೀವು ಸ್ವಾಮಿ ಶರಣಮಯ್ಯಪ್ಪ, ಏನ್ರಿ ಈ ತರ ಮಾತಾಡ್ತೀರಿ ಸ್ವಾಮಿ?
ಇವಾಗ ಮಾಲೆ ಹಾಕ್ಸ್ಕೊಂಡವ್ರೆ ಅಂತ ಅಷ್ಟೇ ಈ ತರ ಮಾತಾಡ್ತಿರೋದು. ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದೀರಾ ಸ್ವಾಮಿಗಳೇ. ಗೈಸ್, ಟೈಮ್ ಬಂದು ಇವಾಗ ಹತ್ತು ಗಂಟೆ. ಗೈಸ್, ಟೈಮ್ ಬಂದು ಇವಾಗ ಹತ್ತು ಗಂಟೆ. ನಾನು ಇನ್ನೂ ಊಟ ಮಾಡಕ್ ಹೋಗಿಲ್ಲ. ನಮ್ಮ ಅವ್ವ ಕಾಯ್ಕ ಕೂತವಳೆ ಪಾಪ, ಹತ್ತು ಗಂಟೆ ಆಗಿದ್ರು. ಯಾಕಂದ್ರೆ ವಿಡಿಯೋ ಎಡಿಟ್ ಮಾಡ್ತಿದ್ವಿ, ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಇವಾಗ ಹತ್ತು ಗಂಟೆಗೆ ಊಟಕ್ಕೆ ಹೋಯ್ತವನೆ. ನಂಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ನಮ್ಮ ಅಮ್ಮಂಗೆ ಸೀರೆ ಕೊಡ್ಸ್ಬಿಟ್ಟು ಬಂದು ಮಧ್ಯಾಹ್ನ ಎಲ್ಲೋ ಮೇವು ತಿಂದಿದ್ದು ಸ್ವಲ್ಪ, ಅದಾದ್ಮೇಲೆ ತಿಂದೇ ಇಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ಗೈಸ್. ಆಮೇಲೆ ನಮ್ಮವ್ವ ಇನ್ನೂ ಮನಿ ಕಳ್ದೆ ಪಾಪ ನಂಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ನಮ್ಮ ಅಮ್ಮನ ವೆಯ್ಟ್ ಮಾಡ್ಸೋಕೆ ಇಷ್ಟ ಇಲ್ಲ. ಬೇಗ ಹೊಂಟೋಯ್ತೀನಿ ಗೈಸ್. ಸುಸಿಕೋಲು ನಿದ್ದೆ ಮಾಡಿಲ್ವಾ ಅಮ್ಮ?
ಏ ಸರತು, ನಡಿ ಸುಮ್ಮನೆ. ಅಲ್ಲಿ ನೋಡು, ಟೈಮ್ ಹತ್ತು ಗಂಟೆ ಆಗದ.
ಸರಿ ಆಯ್ತು, ಈ ಕೊಡು. ಸಾರಿ, ಕ್ಷಮಿಸ್ಬಿಡು. ನಿನ್ ಫೋನ್ ಹಿಡ್ಕೊಬಿಡ್ತಾಳೆ.
ಇದು ನೋಡ್ತಾನೆ, ಎಷ್ಟು ತಲೆದಾಗ್ತದ.
ಗೈಸ್, ನಮ್ಮವ್ವ ಯಾವ್ದೋ ತಲೆಗೆ ಹಾಕೊಳ್ಳೋದು ನೋಡ್ತಾಳಂತ ಇಂಟ್ರೆಸ್ಟ್ ಆಗಿ ನಾನೆಲ್ಲೋ ಕಾಯ್ಕ ಕುಂತವಳೆ ಅನ್ಕ ಎಮೋಷನ್ ಆಗೆಲ್ಲ ಮಾತಾಡ್ಬಿಟ್ಟೆ ಗೈಸ್.
ಇಲ್ಲೇ ಕಾಯ್ಕ ಕುತ್ಕೊಂಡಂತ ಇನ್ನೇನ್ ಮಾಡ್ತಿದ್ದಾನೆ ಕೊಡು.
ಸರಿ ಆಯ್ತು, ಊಟ ಕೊಡು.
ಕೈ ತುಳಿ.
ಚಿನ್ನು ಮಗ್ಳಿ, ಏನ್ ಮಾಡ್ತಿದ್ಯವಾ? ಏನ್ ಮಾಡ್ತಿದ್ಯಾ ಮಗ್ಳೇ?
ಬರಿತಾ ಇದ್ದೀನಿ ನಾನು.
ಏನ ಮಗ್ಳೇ? ಈ- ಈ- ಏನ್ ಬುಕ್ಕ ಅದು? ಕೈ ಕಣ ಮುದವಿ, ಬುಕ್ ಅಂತೆ ಅದು.
ಜ್ಞಾನವಿ ಅಂತ ಬರಿತಾನೆ.
ಏನ್ ಬರ್ಕತಿದ್ಯಾ ಮಗ್ಳೇ? ತೋರ್ಸ್ಬಿಡದ್ಕೆ, ತೋರ್ಸ್ಬಿಡು ಚಿನ್ನು.
ಜ್ಞಾನ.
ನಮ್ಗೆ ಜ್ಞಾನವಿ ಎಷ್ಟು ಕ್ಯೂಟ್ ಆಗೋಳೆ ನೋಡಿ ಗೈಸ್, ಗುಂಡು ಗುಂಡಕ್ಕೆ ಸಕ್ಕದಾಗೋಳೆಲ್ವಾ ಗೈಸ್? ಯಾವ ಅಕ್ಕಿ ತಿಂತೀಯ ಜ್ಞಾನವಿ ನೀನು? ನನ್ನ ಕೈಗೂ ಬರ್ಕೊಡು ಚಿನ್ನು ಮಗ್ಳೇ, ನನ್ನ ಕೈಗೂ ಬರ್ಕೊಡು. ಉಯ್, ಊ. ಗೈಸ್, ಸಿಕ್ಕಿದ ಚಾನ್ಸ್ ಒಂಚೂರು ಚುತ್ತ ಬಿದ್ದವಳೆ ನನ್ ಸೌಂತಿ. ಬರ್ಕೊಡು ಚಿನ್ನು. ಚಿನ್ನು, ಎಕ್ಸಾಮ್ ಫೇಲು ಕಣೆ ನಾನು. ಜ್ಞಾನು ಮಗಳೇ, ಎಕ್ಸಾಮ್ ಫೇಲ್ ಆಗ್ಬಿಟ್ಟಿ. ಗೈಸ್, ನಮ್ಮ ಜ್ಞಾನವಿನ ನೋಡ್ತಿದ್ರೆ ಒಂದು ಮುತ್ತು ಕೊಡದೆ ಹೋಗಕ್ ಮನ್ಸೇ ಆಗಲ್ಲ. ಏನಕ್ಕೆ ಒಡ್ಬಿಡ್ತ್ಯಾ? ಏನು ಕೊಡ್ಬಿಡ್ತ್ಯಾ? ಪೆನ್ ಕಿತ್ಕೋಬೇಕು ಗೈಸ್. ಇಲ್ಲ, ಏನ್ ನಿಮ್ಮ ಅಪ್ಪನ ಪೆನ್ನೆ ಇರೋ, ಏನ್ ನನ್ ಪೆನ್ನು ನಾನು?
ಎಕ್ಸಾಮ್ ಹೆಂಗ್ ಬರ್ದೆ ಅಂತ ಕೇಳು.
ಎಕ್ಸಾಮು ಹೆಂಗ್ ಬರ್ದೆ? ಹೆಂಗ್ ಬರ್ದೆ ಹೇಳಿ ಎಕ್ಸಾಮ್ ನಾನು?
ಹೇಳ್, ಕೇಳು ಹೆಂಗ್ ಬರ್ದೆ.
ಅಂತ ಕೇಳು.
ಹೇಳ, ಎಕ್ಸಾಮ್ ಹೆಂಗ್ ಏನಾಯ್ತು ಅಂತ ಇಷ್ಟೊಂದು ಡೌ ಮಾಡ್ತಿದ್ಯಾ ಜ್ಞಾನಶ್ವಿನ್? ಎಕ್ಸಾಮ್ ಹೆಂಗ್ ಬರ್ದೆ ಗೊತ್ತಾ ಮಗಳೇ? ಪೆನ್ನಲ್ಲಿ ಬರ್ದಿ.
ಕೊಡಿಲಿ, ಕೊಡ್ತೀನಿ ನಿಂಗೆ.
ಡೌ ಮಾಡ್ಬೇಡ ಗೈಸ್. ಜ್ಞಾನವಿ ತರ ಡೌ ರಾಣಿ ಇನ್ನೊಬ್ಳು ಸಿಗಲ್ಲ ನಿಮ್ಗೆ.
ಸುಮ್ಮನಿಲ್ಲ, ಹೊಡೆವಿರು ಅನ್ಗ.
ಬೇಕು ಬೇಕು ಅಂತ ನಂಗೆ ಆಡ್ತಾ ಇರೋದು ಕಣ್ ದೊಡ್ಡಮ್ಮ ಅವಳು.
ಈಗ ಬರೀ ಕೈ.
ಸಾಕ್ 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 ಸಾಕ್, ಇರಲಿ ಮೂದೇವಿ, ಇರು ಸುಮ್ನೆ.
ಹ್ಞೂ, ಬರೀ ಲಕ್ಷ್ಮಿ ಅಂತ ಬರಿ.
ಡೌ ಮಾಡಿ ಸಾಕು. ಬರಿ, ಬರೀತಾಳೆ ನೋಡಿ ಗೈಸ್ ಇವಾಗ ಲಕ್ಷ್ಮಿ ಅಂತ.
ಹ್ಞೂ, ಹಂಗೆ ಬರ್.
ಓ ಚಿನ್ನು, ಏನದು? ಚಿನ್ನು ಏನಿದು <laughs> ಅಂದ್ರೆ?
ಏನಂತ ಬರೀತಿದೆ?
ಏನಿದು ಜ್ಞಾನವಿ?
ಅಜ್ಜಿ ಹೆಸರು.
ಮಗ ಮೂದೇವಿ ಮಾತಾಡು ಅಂದ್ರೆ ಗೈಸ್ ವಿಡಿಯೋ ಆನ್ ಮಾಡ್ತಿದ್ದೆ ತಡ ಸಖತ್ತಾಗಿ ಡೌ ಮಾಡ್ತಾಳೆ, ಏನು ಮಾತಾಡಲ್ಲ ಇವಳು.
ಅಜ್ಜಿ ಅಜ್ಜಿ ಹೆಸರು ಬರೀತೀನಿ.
ಇವತ್ತಿನ ಬ್ಲಾಗ್ ಇಷ್ಟೇ. ಪೂರ್ತಿ ನೋಡಿದವ್ರಿಗೆ thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಒಂದೇ ಒಂದು ಕಮೆಂಟ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಗೆ ಏನು ಅನಿಸ್ತು ಅಂತ ಒಂದೇ ಒಂದು ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you, ಆಮೇಲೆ ಲವ್ you.